ನಮಸ್ಕಾರ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಒಂದು ಇಂಪಾರ್ಟೆಂಟ್ ಅಪ್ಡೇಟ್ಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆಲ್ರೆಡಿ ಬೆಳಗ್ಗೆನೇ ಮಾಡಬೇಕಾಗಿತ್ತು, ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದೆ, ಹೀಗಾಗಿ ಸ್ವಲ್ಪ ಲೇಟಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ನ್ಯೂಸ್ ಏನಪ್ಪ ಅಂತಂದರೆ, ಅಡ್ಮಿಷನನ್ನು ಒಂದು ದಿವಸ ಪೋಸ್ಟ್ಪೋನ್ ಮಾಡಿ ಇವತ್ತು ರಾತ್ರಿ ಒಂಬತ್ತುವರೆವರೆಗೂ ರಿಪೋರ್ಟಿಂಗ್ ಟೈಮ್ ಕೊಟ್ಟಿದ್ದಾರೆ. ಅದನ್ನು ನೀವು ಗಮನಿಸಿರಬಹುದು. ಆಲ್ರೆಡಿ ನಿನ್ನೆ ಲಾಸ್ಟ್ ಡೇಟ್ ಅಂತ ಹೇಳಿದರು, ಬಟ್ ಅದರ ಜೊತೆಗೆ ಸುಮಾರು ವಿದ್ಯಾರ್ಥಿಗಳು ನಿಮಗೆ ಗೊತ್ತಿರುವಂಗೆ ಟೈಮು ಕಡಿಮೆ ಕೊಟ್ಟಿದ್ದಾರೆ, ನಮಗೆ ಬೇಕಾಗಿರೋ ಸೀಟು ಸಿಕ್ಕಿಲ್ಲ, ನಮಗೆ ಸೀಟ್ ವಾಪಸ್ಸು ಕೊ ತಗೋ ತಗೊಂಡು ದುಡ್ಡು ವಾಪಸ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅದರ ಜೊತೆ ಸುಮಾರು ವಿದ್ಯಾರ್ಥಿಗಳು ಕೆ ಇ ಆಫೀಸ್ಗೆ ಹೋಗಿ ಕೂಡ ಏನೇನೋ ಸ್ವಲ್ಪ ಸ್ಟ್ರೈಕ್ ಮಾಡಿದಾರಂತ ನ್ಯೂಸ್ ಬಂತು. ಬಟ್ ಅದೆಲ್ಲ ಅವಶ್ಯಕತೆ ಇರಲಿಲ್ಲ ಅಂತ ಅನಿಸುತ್ತೆ. ಯಾಕಂತಂದರೆ ಕೆ ಇ ಅವರು ಥರ್ಡ್ ರೌಂಡ್ ವೇಳಾಪಟ್ಟಿನ ಬಿಟ್ಟಾಗ ಎಲ್ಲ ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದರು, ಯಾವ ಥರ ನೀವು ಆಪ್ಷನ್ ಎಂಟ್ರಿ ಮಾಡಬೇಕು, ಆಮೇಲೆ ಕಾಷನ್ ಡಿಪಾಸಿಟ್ ಕಟ್ಟೋದಕ್ಕೆ ಕಾರಣ ಏನು, ನಿಮಗೆ ಕಾಷನ್ ಡಿಪಾಸಿಟ್ ಕಟ್ಟಿ ಅದ್ರ ಬಗ್ಗೆ ಸ್ವಲ್ಪ ಸೀರಿಯಸ್ನೆಸ್ ಬರಲಿ, ಅದಕ್ಕೆ ನಾವು ಮಾಡಿದ್ದೀವಿ ಅಂತಲೂ ಕೂಡ ಹೇಳಿದರು. ಸುಮಾರು ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ವಿದ್ಯಾರ್ಥಿಗಳು ಅದರ ಪ್ರಕಾರ ಎಲ್ಲ ಮಾರ್ಗದರ್ಶನವನ್ನು ಫಾಲೋ ಮಾಡಿ ಆಪ್ಷನ್ ಎಂಟ್ರಿ ಮಾಡಿ ಕೌನ್ಸಿಲಿಂಗಲ್ಲಿ ತಮಗೆ ಬೇಕಾಗಿರೋ ಸೀಟು ಮತ್ತು ಬ್ರ್ಯಾಂಚನ್ನ ತೊಗೊಂಡಿದ್ದಾರೆ. ಆದರೆ ಇನ್ನೂ ಕೆಲವು ವಿದ್ಯಾರ್ಥಿಗಳು ಯಾಕೋ ಏನೋ ತಪ್ಪಾಗಿ ಮಾರ್ಗದರ್ಶನ ಸಿಕ್ಕಿರ್ಬೋದು, ಅಥವಾ ಅವ್ರಿಗೇನಾದರೂ ಮತ್ತೆ ಅವರ ಡಿಸಿಷನ್ನ ಚೇಂಜ್ ಮಾಡಿ ಇವಾಗ ಸೀಟನ್ನು ಸರೆಂಡರ್ ಮಾಡೋದಕ್ಕೆ ವಿಚಾರ ಮಾಡಿರ್ಬೋದು. ಬಟ್ ಅದಕ್ಕೆ ಅವಕಾಶವಿಲ್ಲ ಅಂತ ಸುಮಾರು ಸರ್ತಿ ಡೈರೆಕ್ಟರ್ ಪ್ರಸನ್ನ ಸರ್ ಅವರು ತಮ್ಮ ವಿಡಿಯೋದಲ್ಲಿ ಹೇಳಿದರು. ಆದರೆ ಯಾಕೋ ಅದ್ರ ಬಗ್ಗೆ ಗಮನ ಹರಿಸಿಲ್ಲ ವಿದ್ಯಾರ್ಥಿಗಳಾಗಲಿ ಅವರ ಪಾಲಕರಾಗಲಿ. ಬಟ್ ಇದು ಅಷ್ಟು ಸರಿಯಾಗಿರೋ ವಿಚಾರ ಅಲ್ಲ ವಿದ್ಯಾರ್ಥಿಗಳ ಪರವಾಗಿ ನೋಡಿದ್ರೆ. ವಿದ್ಯಾರ್ಥಿಗಳ ದೃಷ್ಟಿಯಿಂದ ನೋಡಿದ್ರೆ ಇದು ವಿದ್ಯಾರ್ಥಿಗಳು ತಮ್ಮ ಭವಿಷ್ಯದ ಸಲುವಾಗಿ ಸರಿಯಾಗಿ ಮಾಹಿತಿಯನ್ನು ತೆಗೆದುಕೊಳ್ಳದೆ ಯಾರಿಗೋ ಸೀಟನ್ನು ಅಥವಾ ಆಪ್ಷನನ್ನು ಎಂಟ್ರಿ ಮಾಡೋದಕ್ಕೆ ಕೊಟ್ಟು, ಬರೀ ಸುಮಾರು ವಿದ್ಯಾರ್ಥಿಗಳು ಏನು ಮಾಡಿದ್ದಾರೆ, ಬಯೋಮೆಟ್ರಿಕ್ ಇದ್ದರೂ ಕೂಡ ಫೋಟೋ I D ಕೊಟ್ಬಿಟ್ಟು ಮನೆಗೆ ಬಂದ್ಬಿಡೋದು ಅಥವಾ ಬೇರೆ ಕಡೆ ಹೋಗೋದು, ಸೈಬರ್ ಸೆಂಟರ್ದವನಿಗೆ ಆಪ್ಷನ್ ಲಿಸ್ಟ್ ಕೊಟ್ಬಿಟ್ಟು ಆಮೇಲೆ ಲಿಸ್ಟೆಲ್ಲ ಎಂಟ್ರಿ ಮಾಡಿದ ಮೇಲೆ ಬಂದೆಲ್ಲ ಚೆಕ್ ಮಾಡ್ದೇನೆ ಅವನು ಎಂಟ್ರಿ ಮಾಡಿರ್ತಾನೆ, ಅದನ್ನು ಚೆಕ್ ಮಾಡ್ಕೋಬೇಕು ಇವ್ರು ಲಾಗಿನ್ ಆಗಿ ತಿರ್ಗಾ. ಅದು ಸ್ವಲ್ಪ ನಿರ್ಲಕ್ಷ್ಯ ವಹಿಸಿರ್ಬೋದು ಅಂತ ಅನಿಸುತ್ತೆ. ಅದಕ್ಕೆ ಈ ಥರ ಒಂದು ಸುಮಾರು ವಿದ್ಯಾರ್ಥಿಗಳಿಗೆ ತಮ್ಮ ಅನಾನುಕೂಲತೆ ಆಗಿರ್ಬೋದು. ಬಟ್ ಅದಕ್ಕೆ ಬೇರೆ ದಾರಿ ಇಲ್ಲ. ಇವಾಗ ಕೆ ಇ ಅವ್ರ ಕಡೆಯಿಂದ ಏನು ಮತ್ತೆ ಗೈಡ್ಲೈನ್ಸ್ ಬರುತ್ತೋ ಗೊತ್ತಿಲ್ಲ. ನಿನ್ನೆ ಅವರು ಒಂದು ವಿಡಿಯೋದಲ್ಲಿ ನೋಡಿರೋ ಪ್ರಕಾರ ಅದಕ್ಕೆ ಯಾವುದೇ ಅವಕಾಶವಿಲ್ಲ. ವಿದ್ಯಾರ್ಥಿಗಳು ಬಂದು ನಮ್ಮ ಕಡೆಯಿಂದ ಅಂದರೆ ಕೆ ಇ ಕಡೆಯಿಂದ ಏನಾದರೂ ಮಿಸ್ಟೇಕ್ ಆಗಿದ್ದರೆ ಅದನ್ನು ಪ್ರೂವ್ ಮಾಡಿ ಅದರ ಪ್ರಕಾರ ನಾವು ಬೇಕಾದರೆ ಒಪ್ಕೋತೀವಿ, ಇಲ್ಲ ಅಂದರೆ ನಾವೇ ಬೇಕಾದ್ರೆ ದುಡ್ಡು ಕಟ್ಟಿ ವಿದ್ಯಾರ್ಥಿಗಳಿಗೆ ನಾವು ಸಮಾಧಾನ ಮಾಡ್ತೀವಿ ಅನ್ನೋ ಥರನೂ ಹೇಳಿದರು. ಅದು ನನ್ನ ತಿಳಿದ ಮಟ್ಟಿಗೆ ಕೆ ಇ ಅವ್ರ ಕಡೆಯಿಂದ ಯಾವುದೂ ತಪ್ಪಾಗಿಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಎಲ್ಲ ಇನ್ಸ್ಟ್ರಕ್ಷನ್ಸ್ ಆಗಲಿ, ಗೈಡ್ಲೈನ್ಸ್ ಆಗಲಿ, ವಿಡಿಯೋ ಮುಖಾಂತರ ಆಗಲಿ, ತಮ್ಮ ವೆಬ್ಸೈಟಲ್ಲಾಗಲಿ ಎಲ್ಲ ಕಡೆನೂ ಹಾಕಿದರು. ಬಟ್ ಆದರೆ ಅದನ್ನು ಪ್ರಯೋಜನ ಮಾಡ್ಕೊಂಡಿಲ್ಲ ಸ್ವಲ್ಪ ವಿದ್ಯಾರ್ಥಿಗಳು. ಇರಲಿ, ಅದು ಬೇರೆ ವಿಷಯ. ಇವಾಗ ನಿನ್ನೆ ಸಾಯ ನಿನ್ನೆ ಸಾಯಂಕಾಲವರೆಗೂ ಟೈಮ್ ಕೊಟ್ಟಿದ್ರು, ಹದಿಮೂರನೇ ತಾರೀಕಿನವರೆಗೂ. ಅದನ್ನು ಮತ್ತೆ ಎಕ್ಸ್ಟೆಂಡ್ ಮಾಡಿ ಇವತ್ತು ಹದಿನಾಲ್ಕನೇ ತಾರೀಕು ಒಂಬತ್ತುವರೆವರೆಗೂ ಕೂಡ ಎಲ್ಲ ದಾಖಲೆ ಸಮೇತ ಅಡ್ಮಿಷನ್ ಪ್ರೊಸೀಜರ್ ಮುಗಿಸಿ ಕಾಲೇಜಲ್ಲಿ ರಿಪೋರ್ಟ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಯಾರಿಗೆ ನಿನ್ನೆ ಅನುಕೂಲ ಆಗಿಲ್ಲ, ಇವತ್ತು ಕೂಡ ಒಂಬತ್ತುವರೆವರೆಗೂ ಮುಗಿಸ್ಕೊಂಡು ತಮ್ಮ ತಮ್ಮ ಕಾಲೇಜುಗಳಲ್ಲಿ ಅಡ್ಮಿಷನ್ ತಗೋಬೇಕಂತ ನಾನು ವಿಚಾರ ಮಾಡ್ತೀನಿ, ಅದೇ ಥರ ಬಯಸ್ತೀನಿ. ಯಾಕಂದರೆ ನಾಳೆ ದಿನಗಳಲ್ಲಿ ಯಾವುದೇ ಥರ ನಿಮಗೆ ತೊಂದರೆ ಆಗೋದು ಬೇಡ. ಸೀಟ್ ಅಲೋಕೇಟ್ ಆಗಿ ನೀವು ಕಾಲೇಜಿಗೆ ರಿಪೋರ್ಟ್ ಆಗಿಲ್ಲ ಅಂದರೆ ಕೂಡ ನಿಮ್ಮ ಅಡ್ಮಿಷನ್ ಪ್ರಕ್ರಿಯೆ ಮುಗಿಯೋದಿಲ್ಲ. ಅದು ಮತ್ತೆ ನಿಮಗೆ ಫೀಸ್ ಕಟ್ಟಿ ಕಾಲೇಜಿಗೆ ನೀವು ರಿಪೋರ್ಟ್ ಮಾಡ್ಕೊಂಡಿಲ್ಲ ಅಂದರೆ ಆ ಕೊಟ್ಟಿರೋ ಮುಟ್ಟುಗೋಲನ್ನು ಫಾರ್ಫಿಟ್ ಮಾಡ್ತಾರೆ, ಮುಟ್ಟುಗೋಲು ಮಾಡ್ತಾರೆ, ಅಥವಾ ಫೈನ್ ಕೂಡ ಕಟ್ಟಬೇಕಂತ ಪ್ರಸಂಗ ಬರುತ್ತೆ. ಆ ಥರ ಯಾವುದೇ ಚಾನ್ಸ್ ತಗೋಬೇಡಿ. ವಿದ್ಯಾರ್ಥಿಗಳಲ್ಲಾಗಲಿ ಪೋಷಕರಲ್ಲಾಗಲಿ ನಾನು ಇದೇ ಮನವಿ ಮಾಡ್ತಾ ಇರೋದು. ಅದನ್ನೆಲ್ಲ ಪ್ರಕ್ರಿಯೆ ಮುಗಿಸಿ ನಾಳೆಯಿಂದ ಕಾಲೇಜಿಗೆ ಜಾಯ್ನ್ ಆಗಿ ಒಂದು ಹೊಸ ಪ್ರ ಪ್ರಯಾಣವನ್ನು ಪ್ರಾರಂಭಿಸಿ. ಅದರ ಜೊತೆಗೆ ಇವಾಗಲೇ ನೀವು ನಿನ್ನೆ ನೋಡೋದ್ರ ಪ್ರಕಾರ ಎಮ್ ಸಿ ಸಿ ಅವರು, ಮೆಡಿಕಲ್ ಕೌನ್ಸಿಲಿಂಗ್ ಕಮಿಟಿಯವರು ಎರಡನೇ ಸುತ್ತಿನ ವೇಳಾಪಟ್ಟಿಯನ್ನು ಬಿಟ್ಟಿದ್ರು. ಅದರಲ್ಲಿ ತಮ್ಮ ಅದರಲ್ಲಿ ಅದರಲ್ಲಿ ಸ್ಟೇಟ್ ಕೌನ್ಸಿಲಿಂಗ್ ಶೆಡ್ಯೂಲ್ ಕೂಡ ಬಿಟ್ಟಿದ್ದಾರೆ. ಅದರ ಪ್ರಕಾರ ನೋಡಿದರೆ ಇವಾಗ ಕೆ ಇ ಅವರು ತಮ್ಮ ವೇಳಾಪಟ್ಟಿಯನ್ನು ಯಾವಾಗ ಬಿಡ್ತಾರೋ ಕಾದು ನೋಡಬೇಕು. ಇವಾಗ ಎಮ್ ಸಿ ಸಿನಲ್ಲಿ ನೋಡಬೇಕಾದ್ರೆ ಅದರಲ್ಲಿ U G state counselling schedule ಕೂಡ ಬಿಟ್ಟಿದ್ದಾರೆ, ಇಲ್ಲಿ ನೀವು ನೋಡ್ಬೋದು. ಇದರಲ್ಲಿ second round counselling all India quota deemed central universities fourth September to fifteen September, verification of joined joined candidates by twenty six to twenty seven September. State ಕೌನ್ಸಿಲಿಂಗಿಗೆ fifteen September to twenty fifth September time ಕೊಟ್ಟಿದ್ದಾರೆ. ಅದರ ಜೊತೆಗೆ verification of joint candidates is from is first October to third October ಕೊಟ್ಟಿದ್ದಾರೆ. ಸೊ ಅದರ ಪ್ರಕಾರ ನಮ್ಮ ಕೆ ಅವರು ಕೂಡ ತಮ್ಮ ಮೆಡಿಕಲ್ ಮತ್ತು ಡೆಂಟಲ್ ಕೌನ್ಸಿಲಿಂಗ್ ಶೆಡ್ಯೂಲನ್ನು ಬಿಡುಗಡೆ ಮಾಡಬಹುದು. ಅದರ ಜೊತೆಗೆ ಎಮ್ ಸಿ ಸಿ ಅವರು ಆಲ್ರೆಡಿ ಮತ್ತೆ N R I candidates list ಕೂಡ ಬಿಟ್ಟಿದ್ದಾರೆ ಇಲ್ಲಿ. ಅದರಲ್ಲಿ ನಿಮ್ಮ ಅಕಸ್ಮಾತ್ ನೀವೇನಾದರೂ ಎನ್ ಆರ್ ಐ ಕೋಟಾದಲ್ಲಿ ಕ್ಲೇಮ್ ಮಾಡ್ತಾ ಇದ್ದರೆ ಅದರಲ್ಲಿ ನಿಮ್ಮ ಹೆಸರುಗಳನ್ನು ಚ ಪರೀಕ್ಷೆ ಮಾಡ್ಕೋಬೋದು, ಚೆಕ್ ಮಾಡಿ ಅದರಲ್ಲಿದ್ದರೆ ನೀವು ಕೋಟಾದಲ್ಲಿ ನೀವು ಸೀಟನ್ನು ಕ್ಲೇಮ್ ಮಾಡ್ಕೋಬೋದು.
ನೋಡೋಣ ಏನಾಗುತ್ತೋ. ಇವಾಗ ಕೆ ಇ ಅವರು ಕೂಡ ಅವಸರದಲ್ಲಿದ್ದಾರೆ. ಆದರೆ ಎಮ್ ಸಿ ಸಿ ಅವರು ಸ್ವಲ್ಪ ಕೌನ್ಸಿಲಿಂಗನ್ನು ಸರಿಯಾಗಿ ಮಾಡ್ತಾ ಇಲ್ಲ ಈ ಸರಿ, ಯಾಕೋ ಗೊತ್ತಿಲ್ಲ. ಹೊಸ ಕಾಲೇಜುಗಳು ಬಂತು, ಹೊಸ ಅಡಿಷನಲ್ ಸೀಟ್ಗಳು ಕೂಡ ಆ್ಯಡ್ ಆಯಿತು, ಅದರ ಜೊತೆಗೆ ಶೆಡ್ಯೂಲ್ ಕೂಡ ಪೋಸ್ಟ್ಪೋನ್ ಆಗ್ತಾ ಹೋಯಿತು. ಇದು ಮೆಡಿಕಲ್ ಮತ್ತು ಡೆಂಟಲ್ ವಿದ್ಯಾರ್ಥಿಗಳ ದೃಷ್ಟಿಯಿಂದ ನೋಡಿದರೆ ತುಂಬ ಅನಾನುಕೂಲ. ನಾನು ಮುಂಚೆ ಹೇಳಿದ್ದೆ, ಕೆ ಅವರು ಕೂಡ ಅಕಸ್ಮಾತ್ ಇವನ್ನ ಎರಡೂ ಬಿಟ್ಟು, ಮೆಡಿಕಲ್ ಮತ್ತು ಡೆಂಟಲ್ ಬಿಟ್ಟು ಇಂಜಿನಿಯರಿಂಗ್ ಮತ್ತು ಬೇರೆ ಕೋರ್ಸ್ಗಳಿಗೆ ಆಯುಷ್ ಆಗಲಿ, ನರ್ಸರಿ ಆಗಲಿ, ಅಗ್ರಿಕಲ್ಚರ್ ಆಗಲಿ ಎಲ್ಲನೂ ಮಾಡಿ ಮುಗಿಸ್ಬಿಟ್ಟಿದ್ರೆ ಸುಮಾರು ವಿದ್ಯಾರ್ಥಿಗಳಲ್ಲಿ ಏನಾಗ್ತಾ ಇತ್ತು, ಅವರು ಇಂಜಿನಿಯರಿಂಗ್ ಅಡ್ಮಿಷನ್ ಮಾಡ್ತಾಯಿದ್ರು. ಅಡ್ಮಿಷನ್ ಮಾಡಿಸಿ ಅಕಸ್ಮಾತ್ ಮೆಡಿಕಲ್ ಸೀಟ್ ಸಿಕ್ಕ ಮೇಲೆ ಅದಕ್ಕೇನಾದರೂ ಮತ್ತೆ ಸೀಟ್ ಸರೆಂಡರಿಂಗ್ ಪ್ರೊಸೀಜರ್ನ ಫಾಲೋ ಮಾಡಿ ಸೀಟ್ ಸರೆಂಡರ್ ಮಾಡಿ ಮೆಡಿಕಲಿಗೆ ಜಾಯ್ನ್ ಆಗ್ತಾಯಿದ್ರು. ಬಟ್ ಇವಾಗ ಗದ್ದಲ ಏನ ಸ್ವಲ್ಪ ತೊಂದರೆ ಏನಂತಂದರೆ, ಅಕಸ್ಮಾತ್ ಇವಾಗ ಮೆಡಿಕಲ್ ಸೀಟು ಇವಾಗ ಸಿಕ್ಕು, ಇಂಜಿನಿಯರಿಂಗ್ ಕ್ಯಾಂಡಿಡೇಟು ಆಲ್ರೆಡಿ ಅಡ್ಮಿಷನ್ ಮಾಡಿಸಿ ಮೆಡಿಕಲ್ ಸೀಟ್ ಸೀಟ್ ಸಿಕ್ಕ ಮೇಲೆ ಮೆಡಿಕಲ್ಗೆ ಹೋಗ್ಬೇಕಂತ ಬಯಸಿದಾಗ ಸ್ವಲ್ಪ ಸಮಸ್ಯೆ ಆಗ್ಬೋದು. ಅದು ನೋಡೋಣ, ಕಾಯ್ದು ನೋಡೋಣ. ಇವಾಗ ಕೆ ಇ ಅವ್ರ ಕಡೆಯಿಂದ ಏನು ನೋಟಿಫಿಕೇಶನ್ ಬರುತ್ತೋ ಕಾಯ್ದು ನೋಡಬೇಕಾಗಿದೆ. ಅದನ್ನು ನೋಡೋಣ. ಎಲ್ಲರಿಗೂ ಒಂದು ಗುಡ್ ನ್ಯೂಸ್ ಬರ್ಬೋದು ಸು ಬೇಗನೆ, ಇವತ್ತಿಲ್ಲ ನಾಳೆ ಕೂಡ ಬಂದು ನೋಡಿದರೆ ಅವರು ಕೂಡ ಎಮ್ ಸಿ ಸಿ ಶೆಡ್ಯೂಲ್ನ ಫಾಲೋ ಮಾಡಿ ಮೆಡಿಕಲ್ ಕೌನ್ಸಿಲಿಂಗನ್ನು ಮುಗಿಸ್ಬೋದು ಅಂತ ತಿಳ್ಕೊಂಡಿದ್ದೀನಿ. ಸೊ ಯಾವುದಕ್ಕೂ ಭಯಪಡಬೇಡಿ, ಯಾವುದೇ ಥರ ತೊಂದರೆ ಆಗೋದಿಲ್ಲ ಕೆ ಅವ್ರ ಕಡೆಯಿಂದ. ಅವರು ತುಂಬ ಕಷ್ಟಪಟ್ಟು ಎಲ್ಲ ರೀತಿಯಲ್ಲಿ ಗಮನ ಹರಿಸಿ ಕೌನ್ಸಿಲಿಂಗ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಎಮ್ ಸಿ ಸಿ ಕಡೆಯಿಂದ ತೊಂದರೆ ಆಗಿರೋದ್ರಿಂದ ಸ್ವಲ್ಪ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಿದೆ, ಅದು ನಿಜ. ಸೊ ಎಲ್ಲ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಅಥವಾ ಬೇರೆ ಬೇರೆ ಕೋರ್ಸ್ಗಳಿಗೆ ಅಡ್ಮಿಷನ್ ಮಾಡ್ಕೋಬೇಕನ್ನೋರು ಇವತ್ತು ರಾತ್ರಿ ಒಂಬತ್ತುವರೆ ಒಳಗೂ ಮುಗಿಸಿ ಕಾಲೇಜಿಗೆ ನಾಳೆಯಿಂದ ಜಾಯ್ನ್ ಆಗಿ. ಮೆಡಿಕಲ್ ಕೌನ್ಸಿಲಲ್ಲಿ ಏನಾಗುತ್ತೋ ಅದನ್ನು ಅಪ್ಡೇಟಲ್ಲಿ ತಿಳಿಸ್ತಾ ಇರ್ತೀನಿ. ಅದಕ್ಕಿಂತ ಮುಂಚೆ ನಿಮಗೇನಾದರೂ ಎಮ್ ಸಿ ಸಿ ಕಡೆಯಿಂದ ಆಗಲಿ ಅಥವಾ ಮೆಡಿಕಲ್ ಕೌನ್ಸಿಲಿಂಗ್ ಬಗ್ಗೆ ಏನಾದರೂ ಕ್ವಶನ್ಸ್ಗಳಿದ್ದರೆ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಕೇಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯ ಒಳ್ಳೆಯದಾಗಲಿ. Thank you.